ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ivf ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ.
ಹಾಯ್, ನಾನು Doctor Maheshwari, assistant medical director, GarbhaGudi IVF centre. So ಇವತ್ತಿನ ವಿಷಯ ಏನು ಅಂದರೆ, PCOD ಇದ್ದರೆ ನಾವು ನ್ಯಾಚುರಲಾಗಿ ಕನ್ಸೀವ್ ಆಗ್ಬೋದಾ ಅಥವಾ ನಾವು minimal treatment like ovulation induction ಮಾತ್ರೆ, iui ಟ್ರೀಟ್ಮೆಂಟಿಂದ ಎಷ್ಟು ಬೇಗ ನಾವು ಕನ್ಸೀವ್ ಆಗೋಕ್ಕೆ ಸಾಧ್ಯ, ನಮ್ಮ ಜೀವನ ಶೈಲಿ ಹೆಂಗಿರಬೇಕು ಅಂತ. ಸೊ ಒಂದು, ನಿಮ್ಮಲ್ಲಿರೋ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೋಬೇಕು. PCOD ಇದೆ, ನನಗೆ ಮಕ್ಕಳಾಗಲ್ಲ ಅಂತ ತುಂಬ ಜಾಸ್ತಿ ಚಿಂತೆ ಮಾಡಬಾರ್ದು. ಚೆನ್ನಾಗಿ ನಿದ್ದೆ, 8 ಅವರ್ಸ್ ನಿದ್ದೆ ಮಾಡಬೇಕು. Second most important, exercise. Daily 30 ನಿಮಿಷ ಎಕ್ಸಸೈಸ್ ಮಾಡಬೇಕು. ನೀವು ವಾಕಿಂಗ್ ಆದರೂ ಮಾಡ್ಬೋದು, skipping, swimming, any type of activities ಮಾಡ್ಬೋದು. ಥರ್ಡ್ ಮೋಸ್ಟ್ ಇಂಪಾರ್ಟೆಂಟ್, ನಮ್ಮ ತೂಕನ 2ರಿಂದ 5 kg ಸ್ವಲ್ಪ ತೂಕ ಇಳಿಸ್ಬೇಕು ಮತ್ತು ರೆಗ್ಯುಲರ್ ಆಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿರಬೇಕು. Fourth most important, diet. Diet ಅನ್ನೋದು ತುಂಬ ಇಂಪಾರ್ಟೆಂಟು. ನಿಮ್ಮ ಡಯಟಲ್ಲಿ ಈ ಕಾರ್ಬೋಹೈಡ್ರೇಟ್ ಅಂಶನ, ಲೈಕ್ ರೈಸು, ತುಂಬ ಬೇಗ ಡೈಜೆಸ್ಟ್ ಆಗೋಂಥ ಕಾರ್ಬೋಹೈಡ್ರೇಟ್ ಅಂಶನ ಕಡಿಮೆ ಮಾಡಬೇಕು. ಸೊ ಅದ್ರ ಬದಲು ಈ ರಾಗಿ, ಮಿಲೆಟ್ಸು ಅಂಥದ್ದೆಲ್ಲ ಚೆನ್ನಾಗಿ ತೊಗೋಬೇಕು. ಜೊತೆಗೆ ಪ್ರೋಟೀನ್ ಅಂಶನ ತುಂಬ ಜಾಸ್ತಿ ಮಾಡ್ಕೋಬೇಕು. ಲೈಕ್ ಎಗ್ ತಿನ್ಬೋದು, ಪನ್ನೀರು ಮತ್ತು ಕಾಳು ಪಲ್ಯಗಳು, ಇಂಥದ್ರಲ್ಲಿ ತುಂಬ ಜಾಸ್ತಿ ಪ್ರೋಟೀನ್ ಅಂಶ ಇರೋ ಅಂಥದ್ದನ್ನು ನಾವು ತೊಗೋಬೋದು. ಅಗಸೆ ಬೀಜ, ಸೊ ಅಂಥದ್ರಲ್ಲಿ ನಾವು ತಿನ್ನಬೇಕಾಗತ್ತೆ. ಜೊತೆಗೆ ಫ್ಯಾಟ್ ಅಂಶ ಅನ್ನೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಈ ಡಾಲ್ಡಾ, ಪ್ರಾಸೆಸ್ಡ್ ಫುಡ್ಡು ಮತ್ತು ಔಟ್ಸೈಡ್ ಫುಡ್ಡು, ಜಂಕ್ ಫುಡ್ಸು ಎಲ್ಲದನ್ನು ಅವಾಯ್ಡ್ ಮಾಡಬೇಕು. ಮನೆಯಲ್ಲೇ ಆದಷ್ಟು ತಯಾರಿಸಿದ ಎಣ್ಣೆ, ಕೋಲ್ಡ್ ಪ್ರೆಸ್ಡ್ ಆಯಿಲ್ಗಳನ್ನ ಯೂಸ್ ಮಾಡ್ಕೋಬೇಕು. ಆದಷ್ಟು ಕಡಿಮೆ ಯೂಸ್ ಮಾಡಿ. ಜೊತೆಗೆ ಡಯಟಲ್ಲಿ ಫೈಬರ್ ಅಂಶ ಅನ್ನೋದನ್ನು ತುಂಬ ಇಂಪಾರ್ಟೆಂಟು. ಲೈಕ್ ನಾರಿನ ಪದಾರ್ಥಗಳು, ಲೈಕ್ ನಾವು ಗೆಡ್ಡೆಕೋಸಾಗ್ಬೋದು, ಗ್ರೀನ್ ಲೀಫ್ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಕ್ಯಾರೆಟು, ಸೌತೆಕಾಯಿ, ಈ ಥರ ನಾರಿನ ಅಂಶ ಇರೋಂತಹ ಆಹಾರಗಳನ್ನ ತಗೊಂಡ್ರೆ ಆದಷ್ಟು ಅದು ನಮ್ಮ ಬಾಡಿನಲ್ಲಿ ಕೊಲೆಸ್ಟ್ರಾಲ್, ಫ್ಯಾಟ್ ಕಡಿಮೆ ಮಾಡಿ ನಮ್ಮ ವೆಯ್ಟನ್ನು ತುಂಬ ಮೇಂಟೈನ್ ಮಾಡುತ್ತೆ. ಜೊತೆಗೆ ನಾವು ವಿಟಮಿನ್ ಸಿ ರಿಚ್ ಡಯಟ್ ಅಂತ ಹೇಳ್ತೀವಲ್ಲ, ಸೊ ನಿಂಬೆಹಣ್ಣು, ಕಿತ್ತಳೆ ಹಣ್ಣು, ಮೋಸಂಬಿ ಹಣ್ಣು, ಜೊತೆಗೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಈ ಥರದ್ದೆಲ್ಲ ಆಹಾರದಲ್ಲಿ ಸ್ವಲ್ಪ ಸೇವನೆ ಜಾಸ್ತಿ ಮಾಡೋದ್ರಿಂದ ಇಮ್ಯುನಿಟಿ ಪವರು ಇಂಪ್ರೂವ್ ಆಗುತ್ತೆ. ಸೊ ಡೈಜೆಷನ್ಗೂ ಹೆಲ್ಪ್ ಮಾಡುತ್ತೆ. ಸೊ ಡಯಟ್ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಇದಿಷ್ಟು ನೀವು ಟಿಪ್ಸ್ನ ಫಾಲೋ ಅಪ್ ಮಾಡಿಕೊಂಡು ಡೈರೆಕ್ಟ್ ನೀವು ಒಳ್ಳೆ ಡಾಕ್ಟರ್ ಹತ್ರ ಸಮಾಲೋಚನೆ ಮಾಡಿಕೊಂಡು ಒಳ್ಳೆ ಟ್ರೀಟ್ಮೆಂಟ್ ತೊಗೊಂಡ್ರೆ ಡೆಫಿನೆಟ್ ಆಗಿ ನಿಮಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ಬೋದು, ಅಥವಾ ಜಸ್ಟ್ ಮೊಟ್ಟೆ ಬೆಳವಣಿಗೆಗೆ ಮಾತ್ರೆ ತೊಗೊಂಡು ಅಥವಾ iui ಮೂಲಕ ನೀವು ಕನ್ಸೀವ್ ಆಗ್ಬೋದು. ನೀವು ನಿಮ್ಮ ಬಾಡಿನ ಚೆನ್ನಾಗಿ ನೋಡಿಕೊಂಡ್ರೆ ನಾವು ಎಷ್ಟು ಕಡಿಮೆ ಚಿಕಿತ್ಸೆ ಕೊಟ್ಟರು ಅಷ್ಟರಲ್ಲಿ ಒಳ್ಳೆ ಫಲಿತಾಂಶನ ನೀವು ಪಡ್ಕೋಬೋದು. ಧನ್ಯವಾದಗಳು.